ಹಲೋ, ನಮಸ್ಕಾರ. ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ಎದ್ದು ನಾ ಎಲ್ಲೋ ಹತ್ತಿದ್ದೆ ಅಂದರೆ ಟ್ರಿಪ್ಗೆ. ಈಗ 4:30 ಆಯಿತಾ. ನಾವು ಮನೆಯಿಂದ ಹೊರಟು 4:30ಗೆ. ಬೆಳಿಗ್ಗೆ ಮುಂಚೆ 3 ಗಂಟೆಗೆ ಎದ್ದು ರೆಡಿಯಾಗಿ, ರೆಡಿ ಆದಂದರೆ ಮೇಕಪ್ ಎಲ್ಲ ಅಂತ ಮಾಡ್ಕೊಂಡಿಲ್ಲ, ಜಸ್ಟ್ ಸ್ನಾನ ಮಾಡ್ಕೊಂಡು ಬಟ್ಟೆ ಹಾಕೊಂಡು ಬಂದದ್ದೆ. 3 ಗಂಟೆಗೆಲ್ಲ ರೆಡಿ ಆದ್ರೆ ಮತ್ತು ಅಪ್ಪ ಅಬ್ಬಿ ಹೆದರ್ಕ ಹೋಗ್ತಿದ್ರು, ಇದು ಯಾವ ವ್ಯಾಸ ಅಂದೇಳಿ. ಅದಕ್ಕೆ ಆಮೇಲೆ ನಾವು ಒಬ್ರೊಬ್ರನ್ನೇ ಪಿಕಪ್ ಮಾಡ್ತಾ ಹೋಯ್ತು kundapura Saligrama ಅಂದೇಳಿ. ಅಲ್ಲೇ 5:30 ಆಯ್ತು. ಸುಮಾರು ಒಂದು 3 ತಿಂಗಳಿಂದ ಈ ಟ್ರಿಪ್ ಪ್ಲ್ಯಾನ್ ಮಾಡ್ತಿದ್ದಿತ್ತು. 3 ತಿಂಗಳಿಂದ ಒಂದು 30 ಸಲ ಡೇಟ್ ಫಿಕ್ಸ್ ಮಾಡಿ ಕ್ಯಾನ್ಸಲ್ ಮಾಡಿ finally we are going to Chikkamagaluru. ನಮ್ಮ ಫ್ರೆಂಡ್ಸ್ ಗ್ರೂಪಾಗ ನಾನು ಒಬ್ಬಳೇ ಬೆಂಗಳೂರು ಇಪ್ಪು ಕಾರಣ ನಂಗೆ ಯಾವ ಡೇಟ್ ಕೊಟ್ಟರು ರಜೆ ಇಲ್ಲ ರಜೆ ಇಲ್ಲ ಅಂತ ಹೇಳ್ತಿದ್ದಿದ್ದೆ. ಫೈನಲಿ ಆಗಸ್ಟ್ 15, 16, 17 ರಜೆ ಇದ್ದಿತ್ತಲ್ಲ, ನಾನು ಸೀದಾ ಬಂದದ್ದೇ ಊರಿಗೆ. ಆಮೇಲೆ ನಾವು ಫೈನಲಿ ಟ್ರಿಪ್ಪಿಗೆ ಹೋಯ್ತು. ಆಮೇಲೆ ಅಲ್ಲಿ ಒಂದು ಆಮೇಲೆ ಬೆಳಿಗ್ಗೆ 8 ಗಂಟೆ ಆಯ್ತು. ಆಮೇಲೆ ಒಂದು ಚಹಾ ಕುಡುಕಂದೇಳಿ ಒಂದು ಹೋಟ್ಲಿಗೆ ನಿಲ್ಲಿಸ್ತು. ನಾನು ಇಡ್ಲಿ ತಗೊಂಡೆ ಮತ್ತು ಬನ್ಸ್ ಎಲ್ಲ ತಗೊಂಡ್ರು. ಇಡ್ಲಿ ಒಂಚೂರು ಲೈಕ್ ಇರಲಿಲ್ಲ. ಅವ್ರ ಊರಾಗ ಯಾವ ಸೊಸೈಟಿ ಅಕ್ಕಿಯೋ ಫುಲ್ ಗಂಜಿ ಗಂಜಿ ಥರ ಇದ್ದಿತ್ತು ಇಡ್ಲಿ. ನಾನು ಒಂದೇ ಇಡ್ಲಿ ತಿಂದೆ, ನಂಗಂತೂ ಇಷ್ಟನೇ ಆಗಲಿಲ್ಲ ಒಂಚೂರು. ಒಂದು ಇಡ್ಲಿ ತಿಂದ ಹಾಗೆ ಇಡ್ಲಿ ಅಂತೂ ಬಾಯಿಗೆ ಹಾಕೋ ಹಂಗೆ ಇಲ್ಲ, ನನ್ನ ಮುಸುಳು ಕಂಡ್ರೆ ಗೊತ್ತಾತು. ಆಮೇಲೆ ಅದು ಸ್ಟಾರ್ಟ್ ನಮ್ಮ ಟ್ರಾವೆಲ್ ಜರ್ನಿ. ಒಳ್ಳೆ ಆಯ್ತು, ಒಳ್ಳೆ ಸಾಂಗ್ ಎಲ್ಲ ಹಾಕೊಂಡು ಫುಲ್ ಖುಷಿ ಖುಷಿಯಾಗಿ ಎಂಜಾಯ್ ಮಾಡ್ಕೊ ಬಂತ. ಆಮೇಲೆ ಇವರಿಬ್ರು ಸೇರಿ ನಂಗೆ ಜಡಿ ಹಾಕ್ತಿದ್ರ. ಆ ಜಂಪಾಗಿ ಜಡಿ ಎಲ್ಲ ಎಂತ ಹಾಕೋಕ್ಕೂ ಆತಿಲ್ಲ. ಅದ್ರಾಗೂ ಇಬ್ರು ಆಚೆ ಒಬ್ಳೆ ಎಳಿತಾಳೆ, ಈಚೆಗೆ ಒಬ್ಳೆ ಎಳಿತಾಳೆ. ನನ್ನ ಮಂಡಿ ಕೂದಲೆಲ್ಲ ಹಾಳು ಮಾಡಿ ಹಾಕಿದ್ರು. ಮೊದಲೇ ಇಪ್ಪದು 4 ಕೂದಲ, ಅದ್ರಾಗೂ ಎಂತೆಲ್ಲ ಮಾಡಿ ಫೈನಲಿ ನಾ ಜಡಿ ಹಾಕೊಂಡ್ಲಿಲ್ಲ, ನಂಗೆ ಬೇಡ ಅನ್ಸಿ ಹೋಯ್ತು. ಇವರೊಂದು 3 ಸಲ ಮೇಕಪ್ ಮಾಡಿ 4 ಸಲ ಜಡಿ ಹಾಕೊಂಡು ಬೆಳಿಗ್ಗೆಯಿಂದ ಎಂತೆಲ್ಲ ಮಾಡ್ರಂದೇಳಿ ಅವರಿಗೆ ಗೊತ್ತಿತ್ತು ಮಂಗನ ಎಲ್ಲ. ಆಮೇಲೆ chikkamagaluru board ಕಂಡು ಫುಲ್ ಖುಷಿ ಆಯ್ತು, ಅಂತೂ ಇಂತೂ ಬಂದು ತಲುಪ್ತಂದೇಳಿ. ಆಮೇಲೆ ಮಜಾ ಇದ್ದದ್ದು, ಎಷ್ಟು ದೂರ ಇತ್ತಂದರೆ ನಾವೇನೋ ಹತ್ತಿರ ಇತ್ತಂದೇಳಿ ಕಂಡದ್ದು. 4:30ಗೆ ಮನೆಯಿಂದ ಗಾಡಿ ಬಿಟ್ಟರು, 11:30 ಆದರೂ ಇನ್ನೂ ತಲುಪಲಿಲ್ಲ ಇದ್ದಿತ್ತು. ಫಸ್ಟ್ ಸ್ಪಾಟ್ ಇದ್ದಿತ್ತು ನಮ್ಮದು ಮುಳ್ಳಯ್ಯನಗಿರಿ ಟ್ರೆಕ್ಕಿಂಗ್ ಹೋಪ ಅಂದೇಳಿ. ಅಲ್ಲಿ ಹೋದ್ರ ಕೂಡಲೇ ಅವ್ರು ಹೇಳ್ರು, ಈಗ ಬಿಡೋದಿಲ್ಲ, 2 ಗಂಟೆ ಮೇಲೆ ಬನ್ನಿ ಅಂದೇಳಿ. ಅದಕ್ಕೆ ನಾವು ಬೇರೆ ಬೇರೆ ಲೊಕೇಶನಿಗೆಲ್ಲ ಹೋಗಿ ಬಂತು. ಫಸ್ಟ್ ದತ್ತಪೀಠ, ಆಮೇಲೆ ಯಾವುದೋ ಒಂದು ಫಾಲ್ಸ್ ಸಿಕ್ತು ಹೋಪತ್ತಿಗೆ ಅಲ್ಲ, ಆಮೇಲೆ ಒಂದು ಬ್ರಿಡ್ಜ್ ಹತ್ರ ಎಲ್ಲ ಹೋಗಿ ತಿರುಗಾಡಿ ಬಂತು. ಎಷ್ಟು ದೂರ ಇದ್ದಿತ್ತಂದರೆ ಮತ್ತೆ 2 ಗಂಟೆಗೆ ಅಲ್ಲಿ ಬಪ್ಪಕ್ಕೂ ಬಪ್ಪತ್ತಿಗೆ 3 ಗಂಟೆ ಐದಿತ್ತು. ವಾಪಸ್ ಬರುವಾಗ ಊಟ ಮಾಡಿ ಎಲ್ಲ ಬಂತು. ಊಟದ ಅಂಗಡಿ ಕಂಡ್ರೆ ಬಂದದ್ದೇ ಪಂಚಾಮೃತ ಅಂಬ್ರ ಅಂತ ಊಟ ಮಾಡೋ ಬದಲು ನಾವು ಒಂಚೂರು ವಿಷ ಕೊಟ್ಟರು ಅಡ್ಡಿಲ್ಲ ಇದ್ದಿತ್ತು, ಅಷ್ಟು ಲೈಕೇ ಇರಲಿಲ್ಲ ಅಂಗಡಿ.
ಜನಸಾಗರ.
ಅಮ್ಮ ನನಗೆ ಆ್ಯಪಲ್ ಕೊಡಿಸಿದ್ದಾಳೆ ಟ್ರಿಪ್ಪಿಗೆ ಹೋಪತಿ ತಿಂದಂದೇಳಿ. kundapura ಸಂತಿಯಿಂದ ತಂದದ್ದ. ನಾನು 4 ಆ್ಯಪಲ್ ತಗೊಬಂದಿದ್ದೆ. ಎಲ್ಲರಿಗೂ ಕಟ್ ಮಾಡಿ ಕೊಟ್ಟು ನಾನು ತಿಂತಿದ್ದೆ. ಮೊದಲೇ ಹಸು ಆಗ್ತಿದ್ದಿತ್ತು ಫುಲ್, ಊಟ ಸಹ ಸಮ ಇದಿರಲಿಲ್ಲ. ಅದಕ್ಕೆ ಒಂದು ಆ್ಯಪಲ್ ತಿಂದೆ.
ಕೈಡಿ ಕೈಡಿ ಫ್ರೆಂಡ್ಸ್ ಇವಳು ನಮ್ದು ಕುಳೆಯು ಚಿಕ್ಕಿ ಬಿವೇನ್ ಅಕ್ಕ ಶಮಿ ಆಯ್ತಾ ಲೋಗಕ್ಕೆ ಕಾಯ್ಕ. ಹಾಯ್ ಬಾಯ್ ಬಾಯ್. ಉಡಾನ್ ಸೋಡಕ ಇಂತ ಮಾಗಿ. ಹಂಗ ಪುಳೆ ಹಂಗ ಬಿಸ್ನೆಸ್ ಬಿಸ್ನೆಸ್. ಬೆಳಿಗ್ಗೆಯಿಂದ ಇವ್ರದ್ದು ಮೇಕಪ್ ಆಗಲಿಲ್ಲ ಫ್ರೆಂಡ್ಸ್. ಇದು 4ನೇ ರೌಂಡ್ ಈಗ. ಶಮಿ ಜಾನ್ ಗೆಲ್ಲರಿ ಮೇಕಪ್ ಜಾನ. 100 ರೂಪಾಯಿ, ಜಸ್ಟ್ 100 ರೂಪಾಯಿ. ಕಲರ್ ಕಲರ್ ರೈನ್ ಕೋಟ್ ಶಮಿ ಗನ್ಗೆ ಹೇಳ್ತೀವಿ. ನಾವೀಗ ದತ್ತಪೀಠ ಬಂದಿದ್ದ. ಫುಲ್ ಮಳಿ ಚಳಿ ಬಿಸಿಲೆಲ್ಲ ಸುಮಾರು. ಅಯ್ಯಯ್ಯ. ರವ ನಾಲ್ಕು ನಾಲ್ಕು. ಅಯ್ಯಯ್ಯ ಪೂರ ಅಯ್ಯಯ್ಯೋ. ಹಾಯ್ ರವ. ವಿಡಿಯೋ ಕರ್ಲಿಲ್ಲ. ಈಗ ಸೆಕೆಂಡ್ ಔಟ್ಫಿಟ್ ನಂದು. ಇವಳೊಂದು ಬೆಳಿಗ್ಗೆಯಿಂದ 10 ಸಲ ಮೇಕಪ್ ಆಯ್ತಾ, ಇವಳೀಗ ಒಂದ್ 3ನೇ ಸಲ ಪೌಡರ್ ಹಾಕೊಳ್ಳೋದು. ಎಷ್ಟು ರೈನ್ ಕೋಟಿಗೆ? ಗಟ್ಟಿ ಸಾಂಗ್ ವಿದ್ಯಾ. ವಿಡಿಯೋ ಕರೀತಾ ಮತ್ತೆ.
ಸುಮ್ಮ ದನಿಗೆ ಮೊಬೈಲ್. ಕ್ಯೂಟ್. नहीं, क्या कुछ खुशी है ना। ವಿದ್ಯಾ, ಯಾ. ಬೇಗ ಬೇಗ. ಫೈನಲಿ. ಹೋಯ್ತಾ ಈಗ.
ಶಾಲಿ ತುಗೆರ್ ವೈರ್.
ಬಿಸಿ ಬಿಸಿ ಜೋಳ. ಇವಾಗ ಅನ್ನ ತಿಂತೀವಿ, ಬಿಸಿ ಬಿಸಿ ಜೋಳ.
ನಮ್ಮ ಈ trip ನಿಮ್ಗೆ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಆಮೇಲೆ ನಮ್ಮ ಚಾನಲಿಗೆ ಒಂದು ಸಬ್ಸ್ಕ್ರೈಬ್ ಮಾಡಿ. Thank you for watching. Bye bye. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ.